ನಮಸ್ಕಾರ, welcome to Bindu vlogs Kannada. ನಮ್ಮೂರಲ್ಲಿ ಊರಬ್ಬ, ಪಲ್ಲಕ್ಕಿ ಎರಡೂ ಹೇಳ್ತೀವಿ. ಶ್ರೀರಾಮನವಮಿ ಹಬ್ಬದ ನೆಕ್ಸ್ಟ್ ಡೇನೇ ನಮ್ಮೂರಲ್ಲಿ ಪಲ್ಲಕ್ಕಿ ಹಬ್ಬ. ಸೊ ಹಿಂದಿನ ದಿವಸ ಚಂದನ ಬಂದು ನಾನು ಮೆಹಂದಿ ಹಾಕ್ತೀನಿ ಆದ್ಯನ್ಗೆ ಅಂತ ಹೇಳಿದ್ಲು. ಸೊ ಆದ್ಯನೂ ಹಾಕ್ಸ್ಕೊಂಡ್ಲು. ಆಮೇಲೆ ಸಹನ ಅಂತ ಇನ್ನೊಬ್ಳು ಹುಡುಗಿ, ಸೊ ನಾನು ನಿಮಗೆ ಹಾಕ್ತೀನಿ ಅಂತ ಹೇಳಿದ್ಲು. ನಾನು ಬೇಡ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಸರಿ ಒಂದು ಕೈಗೆ ಹಾಕ್ಸ್ಕೊಂಡೆ, ಚೆನ್ನಾಗಿತ್ತು. ಶ್ರೀರಾಮ್ ನವಮಿ ಹಬ್ಬದ ದಿವಸ ಪೂಜೆ ಎಲ್ಲ ಮಾಡಿದ್ರು. ಸೊ ಆ ಕ್ಲಿಪ್ಪಿಂಗ್ ಇದಷ್ಟೇ. ಆ್ಯಂಡ್ ನೆಕ್ಸ್ಟ್ ಡೇ ಆಮೇಲೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು, ಅಂದರೆ ಪಲ್ಲಕ್ಕಿ ಹಬ್ಬದ ದಿವಸ. ಹೋದ ವರ್ಷ ನಮ್ಮ ಅಣ್ಣ ಪಾನಕ ಮಜ್ಜಿಗೆ ಹಂಚಿದ್ರು, ಬಟ್ ಈ ವರ್ಷ ಆಗಲಿಲ್ಲ, ಯಾಕಂದರೆ ಅವರು ಆಫೀಸ್ಗೆ ಹೋಗಬೇಕಾಗಿತ್ತು. ಆ್ಯಂಡ್ ನಮ್ಮ ಕಸಿನ್ ಅಣ್ಣಂದು ಮದುವೆ ಬೇರೆ ಇತ್ತು, ಅವಾಗೂ ರಜಾ ಹಾಕಬೇಕಾಗಿತ್ತು. ಸೊ ಅದಕ್ಕೆ ಅವರು ರಜಾ ಹಾಕಲಿಲ್ಲ ಹಬ್ಬದ ದಿವಸ. ಈ ಸಲನೂ ನಮ್ಮ ಪಿಲ್ಲಣ್ಣ ಮತ್ತು ನಮ್ಮ ದೊಡ್ಡಮ್ಮ ಅವರೆಲ್ಲರೂ ಸೇರಿಕೊಂಡು ಮಾಡಿದ್ದು. ಪೂಜೆ ಎಲ್ಲ ಮಾಡಿದ್ಮೇಲೆ ಎಲ್ರಿಗೂ ಹಂಚಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸ್ವಲ್ಪ ಹೊತ್ತು ಆದಮೇಲೆ ನಾವು ಬಾಳೆಹಣ್ಣು ತೇರ್ ಹತ್ರ ಬಂದ್ವಿ. ಮೇನ್ ರೋಡ್ ಹತ್ರ ತಂದು ನಿಲ್ಲಿಸ್ತಾರೆ ಒಂದು ಅರ್ಧ ಅವರು. ಆರಾಮಾಗಿ ನಾವು ಬಾಳೆಹಣ್ಣನ್ನ ಈಸ್ಕೊಂಡು ಚೆನ್ನಾಗಿ ಬೇಡ್ಕೊಂಡು ಎಸಿಬೋದು.
ಫಸ್ಟ್ ಸ್ವಾಮಿ ಕೊಟ್ಟು ಬರೋಣ. ನೋಡಿ ಬನ್ನಿ ಬಾಸ್.
ಬರ್ತಾ ನಾವು ರಾಮರ ದೇವಸ್ಥಾನಕ್ಕೆ ಬಂದ್ವಿ. ಹೂವದಲ್ಲಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹೋದ ವರ್ಷನೂ ಶ್ರೀರಾಮ್ ನವಮಿ ಹಬ್ಬದ ದಿವಸ ಬರೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಅಂದರೆ ಪಲ್ಲಕ್ಕಿ ಹಬ್ಬದ ದಿವಸ ಬಂದಿದ್ದು ದೇವಸ್ಥಾನಕ್ಕೆ. ಈ ಸಲನೂ ಹಾಗೆ ಆಯಿತು. ಆಚೆಯಲ್ಲಿ ಸ್ಟಾಲ್ಸ್ ಎಲ್ಲ ಇಟ್ಟಿದ್ರು. ಸೊ ನಮ್ಮ ಹಸ್ಬೆಂಡ್ ಅವರು ಇವಾಗೆ ತೊಗೊಂಬಿಡು, ಸಾಯಂಕಾಲ ಅಥವಾ ರಾತ್ರಿ ಹೋದರೆ ತುಂಬ ಜನ ಇರುತ್ತೆ, ಏನು ತೊಗೊಳಕ್ಕಾಗಲ್ಲ ಅಂತ ಹೇಳಿದ್ರು. ಸುಮ್ಮನೆ ಅವಳಿಗೆ ಆಟಾಡೋಕ್ಕೆ ಅಂತ ಹೇಳಿ ಆದ್ಯ ಬಂದು ಡಾಕ್ಟರ್ ಕಿಟ್ ತೊಗೊಂಡ್ಲು. ಅದಾದಮೇಲೆ ಅದೇನೋ ಬಾರ್ಬಿ ಅಂತ ಹೇಳಿ ಅದರಲ್ಲಿ ಬಾಕ್ಸು, ಪೆನ್ಸಿಲ್, ಎರೇಸರ್ ಅದೆಲ್ಲ ಕೊಡ್ತಾರೆ. 3:30 4 ಓ ಕ್ಲಾಕಿಂದನೂ ದೇವರುಗಳನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ದಾರೆ. ಆ್ಯಂಡ್ ನೀವು ನೋಡ್ಬೋದು, ನೀರು ಹಾಕ್ಬಿಟ್ಟು ಅದಾದಮೇಲೆ ದೇವಿನ ಕರ್ಕೊಂಡು ಬರ್ತಾರೆ. ಆಲ್ಮೋಸ್ಟ್ ಒಂದು ನಾಲ್ಕೈದು ನೋಡಿದೆ, ಬಟ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಇದೊಂದನ್ನೇ ಕ್ಲೀನಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು. ಸಾಯಂಕಾಲ ನಾನು, ಮೌನಿಕಾ, ಸ್ಮಿತಾ ಅಕ್ಕ ಮತ್ತು ಪ್ರೇಕ್ಷಾ ನಾಲ್ಕು ಜನನೂ ಬಾಳೆಹಣ್ಣು ತೇರ್ ಹತ್ರಕ್ಕೆ ಹೋಗಿದ್ವಿ. ಒಂದು ರೌಂಡ್ ಬಾಳೆಹಣ್ಣು ತೇರು ಹೋಗುತ್ತೆ, ದೇವಸ್ಥಾನವರೆಗೂ ನಿಲ್ಲಿಸ್ತಾರೆ. ಸೊ ನಾವು ಹೋಗಿದ್ವಲ್ಲ, ತುಂಬಾ ಎಂಜಾಯ್ ಮಾಡಿದ್ವಿ. ಆ ಕಡೆಯಿಂದನೂ ಬಾಳೆಹಣ್ಣು ಹಾಕ್ತಾಯಿದ್ದಾರೆ, ಈ ಕಡೆಯಿಂದನೂ ಬಾಳೆಹಣ್ಣು ಹಾಕ್ತಾರೆ. ಸಖತ್ ಪೆಟ್ಟಾಗತ್ತೆ ನಮ್ಮೆಲ್ರಿಗೂ, ಬೀಳ್ತಾನೆ ಇತ್ತು ಬಾಳೆಹಣ್ಣು.
ರಾತ್ರಿನೂ ದೇವರುಗಳನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ರು. ಸೊ ಹಾಗೆ ನಾನು ಕ್ಯಾಪ್ಚರ್ ಮಾಡಿದೆ ಬೆಳಗಿನ ಜಾವ ಎಲ್ಲ ರೆಡಿ ಮಾಡೋದಕ್ಕೆ ದೇವರನ್ನ. ಸೊ ಇಲ್ಲಿಗೆ ನನ್ನ ಪಾರ್ಟ್ 1 ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಪಾರ್ಟ್ 2 ಅಲ್ಲಿ ನಾವು ಬೆಳಗಿನ ಜಾವ ದೇವರುಗಳನ್ನ ನೋಡೋಕ್ಕೆ ಹೋಗಿದ್ವಿ. ಸೊ ಆ ವ್ಲಾಗ್ ಆಗಿರುತ್ತೆ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನಮಸ್ಕಾರ, ಬಾಯ್.